ಹಾಯ್ ಫ್ರೆಂಡ್ಸ್, ಎಕ್ಸಾಮ್ ಟೈಮಲ್ಲಿ ತುಂಬ ಜನ ಮಾಡೋ ಫಸ್ಟ್ ಮಿಸ್ಟೇಕ್ ಏನಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡೋದು. ನೀವು ಕೂಡ ಈ ಥರ ಮಾಡ್ತಿದ್ರೆ ನಾನಿವತ್ತು ತೋರಿಸ್ತಿರೋಂಥ ಹೆಲ್ದಿ ಮತ್ತು ಟೇಸ್ಟಿಯಾಗಿರುವಂಥ ಬ್ಯಾಲೆನ್ಸ್ಡ್ ಫುಡ್ನ ತಗೊಳ್ಳಿ. ಇದರಿಂದಾಗಿ ನೀವು ಎಕ್ಸಾಮ್ನ ತುಂಬ ಚೆನ್ನಾಗಿ ಬರೆಯೋಕ್ಕೆ ಹೆಲ್ಪ್ ಮಾಡುತ್ತೆ. ಹೇಗೆ ಅಂತ ಅನ್ಕೋತಿದ್ದೀರಾ? ಹಾಗಾದರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಈ ಎಕ್ಸಾಮ್ ಟೆನ್ಷನ್ ಅನ್ನೋದು ಬರೀ ಚಿಕ್ಕ ಮಕ್ಳಿಗಷ್ಟೇ ಅಲ್ಲ, ಇವ ದೊಡ್ಡವರು ಮತ್ತು ಯಾವುದೇ ಪರೀಕ್ಷೆನ ಬರೀತಿದ್ರೂ ಇದು ತಪ್ಪಿದ್ದಲ್ಲ. ಎಕ್ಸಾಮ್ ಟೆನ್ಷನ್ನಿಂದ ಹಸಿವು ಕಡಿಮೆ ಆಗುತ್ತೆ. ಯಾಕೆ ಅಂತಂದರೆ ಈ ಟೈಮಲ್ಲಿ ಅವ್ರಿಗೆ ತುಂಬ ಒತ್ತಡ ಇರುತ್ತೆ, ಆತಂಕದಿಂದ ವಾಂತಿ ಬರೋ ಥರ ಆಗೋದು, ಇಲ್ಲ ಅಂತಂದರೆ ತಲೆ ಸುತ್ತೋ ಥರ ಆಗೋದು, ಇಲ್ಲ ಓದಿದ್ದು ಜ್ಞಾಪಕಕ್ಕೆ ಬರದೇ ಇರೋ ಥರ ಆಗ್ತಿರುತ್ತೆ. ಕೆಲವು ಸ್ಟಡೀಸ್ ಪ್ರಕಾರ ಎಕ್ಸಾಮ್ ಟೈಮಲ್ಲಿ ಕೆಲವು ವಿಟಮಿನ್ಸು ಕಡಿಮೆ ಆಗ್ತಾ ಹೋಗುತ್ತೆ. ಯಾವ್ಯಾವುದು ಅಂದರೆ vitamin C, B six, B five, zinc, magnesium ಮತ್ತು ಪೊಟ್ಯಾಷಿಯಮ್ಮು. ಇದರಿಂದಾಗಿ ಅವ್ರಿಗೆ ಓದೋವಾಗ ಸರಿಯಾಗಿ ಗಮನ ಕೊಡೋಕ್ಕಾಗೋದಿಲ್ಲ. ಮತ್ತು ಇವೆಲ್ಲ ಕಡಿಮೆ ಆಗಿರೋದ್ರಿಂದ ಪದೇ ಪದೇ ಅವ್ರಿಗೆ ತುಂಬ ಆಯಿಲಿ ಮತ್ತು ತುಂಬ ಸಕ್ಕರೆ ಅಂಶ ಇರುವಂತಹ ಜಂಕ್ ಫುಡ್ಸ್ನ ತಗೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಈ ಥರ ಜಂಕ್ ಫುಡ್ ತೊಗೊಳೋದ್ರಿಂದ ಬ್ರೈನ್ಗೆ ಗ್ಲೂಕೋಸು ಮತ್ತು ಆಕ್ಸಿಜನ್ ಸಪ್ಲೈ ಸರಿಯಾಗಿ ಆಗೋದಿಲ್ಲ. ಆಗ ಬ್ರೈನು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಸೊ ನೀವು ಓದಿದ್ರೂ ಕೂಡ ನಿಮಗೆ ಎಕ್ಸಾಮ್ ಟೈಮಲ್ಲಿ ಅವು ಜ್ಞಾಪಕಕ್ಕೆ ಬರೋದಿಲ್ಲ. ಸೊ ಈ ಎಲ್ಲ ತಪ್ಪುಗಳನ್ನು ನೀವು ಮಾಡಬೇಡಿ. ನಾನು ಹೇಳೋ ಥರ ಈ ಥರದ ಒಂದು ಬ್ಯಾಲೆನ್ಸ್ಡ್ ಫುಡ್ನ ತಗೊಳ್ಳಿ. ಇದರಿಂದಾಗಿ ನಿಮಗೆ ಪದೇ ಪದೇ ನಿದ್ದೆನೂ ಬರೋದಿಲ್ಲ ಮತ್ತು ಗಮನ ಕೂಡ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಈ ಜಂಕ್ ಫುಡ್ಸ್ನ ಕೂಡ ನೀವು ಅವಾಯ್ಡ್ ಮಾಡ್ಬೋದು. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣವಾ? ನಮ್ಮ ಬ್ರೈನು ಚೆನ್ನಾಗಿ ಕೆಲಸ ಮಾಡಬೇಕು ಅಂತಂದರೆ ಅದಕ್ಕೆ ಮೇಯ್ನಾಗಿ ಒಳ್ಳೆಯ ಫ್ಯಾಟ್ ಬೇಕು, ಮತ್ತು ಗ್ಲೂಕೋಸ್ ಬೇಕು, ಹಾಗೆಯೇ ಆಕ್ಸಿಜನ್ ಬೇಕು. ಇದೆಲ್ಲನೂ ನಮಗೆ ಡ್ರೈ ಫ್ರೂಟ್ಸಲ್ಲಿ ಹೆಚ್ಚಾಗಿ ಸಿಗುತ್ತೆ. ಡೇಟ್ಸು ಮತ್ತು ಫಿಕ್ಸು ಅಂದರೆ ಅಂಜೂರ, ಒಣದ್ರಾಕ್ಷಿ, ಇದರಲ್ಲಿ ಹಿಮೋಗ್ಲೋಬಿನ್ನ ಜಾಸ್ತಿ ಮಾಡುವಂತಹ ಅಂಶ ಇದೆ. ಹಾಗೆಯೇ ಬಾದಾಮಿ ಮತ್ತು ಗೋಡಂಬಿಯಲ್ಲಿ ನಾರಿನ ಅಂಶ ಇರುತ್ತೆ. ಹಾಗೆಯೇ ಒಳ್ಳೆಯ ಫ್ಯಾಟು ಅಂದರೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರುತ್ತೆ. ಸೊ ಹಾಗಾಗಿ ನಾನು ಇಷ್ಟನ್ನ ಇಲ್ಲಿ ತೊಗೊಂಡಿದ್ದೀನಿ. ಮತ್ತು ಹಾಲು ಒಂದು ಒಳ್ಳೆಯ ಪ್ರೋಟೀನು, ಹಾಗೆಯೇ ನಮ್ಮ ಫುಡ್ಡಲ್ಲಿ ಧಾನ್ಯದ ಅಂಶ ಇರಲೇಬೇಕು. ಬಟ್ ಅದು ನಮಗೆ ಜಾಸ್ತಿ ಆದರೆ ನಾ ಹೇಳ್ದಂಗೆ ನಿಮಗೆ ಓದೋ ಟೈಮಲ್ಲಿ ತುಂಬ ನಿದ್ದೆ ಬರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ನಾನಿಲ್ಲಿ ಒಂದು health deink ಮಿಕ್ಸ್ನ ಮಾಡಿದ್ದೀನಿ. ಇದು ನಾನು ಮನೆಯಲ್ಲೇ ಮಾಡಿರುವಂತಹ ಒಂದು ಮಾಲ್ಟ್ ಪೌಡ್ರು. ಇದನ್ನು ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ.
ನಾನು ತೋರಿಸಿರುವಂತಹ ಡ್ರೈ ಫ್ರೂಟ್ಸ್ ಆ್ಯಂಡ್ ನಟ್ಸ್ನ ರಾತ್ರಿನೇ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇದರಿಂದಾಗಿ ಅದು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಮತ್ತು ಅದರಲ್ಲಿ ಫೈಟಿಕ್ ಆ್ಯಸಿಡ್ ಅಂತ ಒಂದು ಅಂಶ ಇದೆ, ಅದನ್ನು ನಾವು ಕಡಿಮೆ ಮಾಡ್ಬೋದು. ಮತ್ತು ಹಸಿ ಖರ್ಜೂರನ ಕೂಡ ರಾತ್ರಿನೇ ನೆನೆಸಿರೋದ್ರಿಂದ ಇದು ಕೂಡ ತುಂಬ ಸಾಫ್ಟ್ ಆಗುತ್ತೆ ಮತ್ತು ಈಸಿಯಾಗಿ ನಮಗೆ ಗ್ರೈಂಡ್ ಆಗುತ್ತೆ. ಈಗ ಫಸ್ಟು ಮಾಲ್ಟ್ ಪೌಡ್ರನ್ನ ಮಾಡ್ಕೊಂಬಿಡೋಣ, ಯಾಕೆಂದರೆ ಅದು ತಣ್ಣಗಾಗಬೇಕಾಗುತ್ತೆ. ಸೊ ನಾನು ಹೇಳ್ದಂಗೆ ಎರಡು ಸ್ಪೂನಷ್ಟು ಈ ಮಾಲ್ಟ್ ಪೌಡ್ರನ್ನ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರು, ಅಂದರೆ ಒಂದು ಗ್ಲಾಸ್ ಅಷ್ಟು ನೀರನ್ನು ಹಾಕ್ಕೊಂಡು ಗಂಟೆಗಳು ಕಟ್ಟದೇ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಫಸ್ಟು ತಣ್ಣೀರಲ್ಲೇ ಕಲಿಸ್ಕೋಬೇಕು. ನೀವು ಸ್ಟವ್ ಮೇಲೆ ಡೈರೆಕ್ಟಾಗಿ ಇಟ್ಟರೆ ಗಂಟು ಕಟ್ಟುತ್ತೆ. ಮಾಲ್ಟ್ ಪೌಡ್ರ್ ಇಲ್ಲ ಅಂತಂದರೆ ನೀವು ರಾಗಿ ಹಿಟ್ಟನ್ನು ಕೂಡ ಉಪಯೋಗಿಸ್ಕೋಬಹುದು. ಈಗ ಕಲಿಸ್ಕೊಂಡಿರೋದನ್ನು ಸ್ಟವ್ ಮೇಲಿಟ್ಟು ಲೋ ಫ್ಲೇಮಲ್ಲಿ ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರೋಣ. ಇದು ಒಂದು ಕುದಿ ಬರಬೇಕು, ಅಲ್ಲಿವರೆಗೂ ನಾವು ತಿರುಗಿಸ್ತಾನೆ ಇರಬೇಕು, ಇಲ್ಲಾಂತಂದರೆ ಇದು ತಳ ಹಿಡಿಯುತ್ತೆ. ಹೆಚ್ಚು ಹೊತ್ತು ಹಸುಕೊಂಡಿರೋದು, ಸಮಯಕ್ಕೆ ಸರಿಯಾಗಿ ಊಟ ಮಾಡದೇ ಇದ್ದಾಗ ಇರಿಟೇಟ್ ಆಗೋದು, ಇಲ್ಲ ಸರಿಯಾಗಿ ನಾವು ಏನು ಮಾಡಬೇಕೋ ಅದ್ರ ಕಡೆ ಗಮನ ಕೊಡದೇ ಇರೋ ಥರ ಆಗೋದು, ಇಲ್ಲ ಅಂತಂದರೆ ಏನು ತೋಚದೇ ಇರೋ ಥರ ಆಗುತ್ತೆ. ಸೊ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಬೆಳಿಗ್ಗೆ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಬಾರ್ದು. ನೋಡಿ, ಇವಾಗ ಇಲ್ಲಿ ಕುದಿ ಬರ್ತಾ ಇದೆ. ಈಗ ನಾನು ಆಗಲೇ ತೋರಿಸಿದ ಎರಡು ಸ್ಪೂನ್ನಷ್ಟು ಬೆಲ್ಲನ ಹಾಕ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಮಕ್ಳಿಗೆ ಕೊಡೋವಾಗ ನೀವು ಇದನ್ನು ಹಾಕಿ ಕೊಡಿ, ಇಲ್ಲ ನಿಮಗಿಷ್ಟ ಇಲ್ಲ ಅಂದರೆ ಇದನ್ನು ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ಮೇಲೆ ಇದು ಒಂಥರ ಸ್ಮೂತ್ ಪೇಸ್ಟ್ ಆಗುತ್ತೆ. ಈ ಥರ ಸ್ಮೂತ್ ಪೇಸ್ಟ್ ಆಗಿದಾಗ ನಿಮಗೆ ಚೆನ್ನಾಗಿ ಇದು ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ. ಈಗ ಒಂದು ಮಿಕ್ಸಿ ಜಾರ್ಗೆ ನಾನು ಆಗಲೇ ತೋರಿಸಿದ್ನಲ್ವ ಬಾದಾಮಿ, ಅದರದ್ದು ಸಿಪ್ಪೆ ಎಲ್ಲ ತೆಗೆದು ಈಗ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಹಾಕ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಮಿಕ್ಕಿರೋ ನೆನೆಸಿರೋ ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕೋತಾ ಇದ್ದೀನಿ. ಹಾಗೆಯೇ ಹಸಿ ಖರ್ಜೂರನ ಕೂಡ ಹಾಕ್ಕೊಂಡಿದ್ದೀನಿ. ಈಗೆಲ್ಲನೂ ಸ್ಮೂತ್ ಪೇಸ್ಟ್ ಥರ ಬ್ಲೆಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ಮೂತಾಗಿ ಬ್ಲೆಂಡ್ ಮಾಡ್ಕೋಬೇಕು. ಈ ಥರ ಬ್ಲೆಂಡ್ ಮಾಡ್ಕೊಂಡ್ಮೇಲೆ ಆರಿಸಿರುವಂತಹ ಆ ಮಾಲ್ಟು ಏನಿದೆ ಅದನ್ನು ಹಾಕ್ಕೊಳ್ಳೋಣ. ಅದಷ್ಟು ಹಾಕ್ಕೊಂಡ್ರೆ ಇದು ಎರಡು ಪೋರ್ಷನ್ ಆಗುತ್ತೆ. ಸೊ ನೀವು ಇಬ್ಬರಿಗೆ ಕೊಡ್ಬೋದು ಅಥವಾ ಇದನ್ನೇ ನೀವು ಎರಡು ಸಲ ತೊಗೋಬೋದು. ಸೊ ಈ ಥರ ಎಲ್ಲ ಹಾಕ್ಕೊಂಡು ಇದನ್ನು ಕೂಡ ಸ್ಮೂತ್ ಪೇಸ್ಟಾಗಿ ಮಾಡ್ಕೊಳ್ಳೋಣ. ಈಗ ಇದಕ್ಕೇ ಹಾಲು ಹಾಕ್ತಾಯಿದ್ದೀನಿ. ಇದು ಕಾಯಿಸಿ ತಣ್ಣಗಾಗ್ಸಿರುವಂಥ ಹಾಲು. ನೀವು ಇದನ್ನು ಬಿಸಿಯಾಗಿ ಕೂಡ ತೊಗೋಬಹುದು. ನೀವು ಬಿಸಿ ಹಾಲು ಹಾಕ್ಕೊಂಡು ಹೋಗಿದ್ರೆ ಕೊನೆಯಲ್ಲಿ ಹಾಕ್ಕೊಳ್ಳಿ. ನಾನಿಲ್ಲಿ ತಣ್ಣಗಿರೋ ಹಾಲನ್ನ ಹಾಕ್ತಾಯಿದ್ದೀನಿ. ಎಕ್ಸಾಮ್ ಟೈಮಲ್ಲಿ ತುಂಬ ತಣ್ಣಗಿರುವಂತಹ ಫುಡ್ನ ಆದಷ್ಟು ಅವಾಯ್ಡ್ ಮಾಡಿ, ಹಾಗೆಯೇ ಹೊರಗಡೆ ಫುಡ್ನ ಕೂಡ ಹೆಚ್ಚಾಗಿ ತಗೋಬೇಡಿ. ಯಾಕೆಂದರೆ ಹೊರಗಡೆ ಫುಡ್ಡಿಂದ ಕೆಲವರಿಗೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ, ಲೂಸ್ ಮೋಷನ್ ಆಗ್ಬೋದು, ಕಾನ್ಸ್ಟಿಪೇಷನ್ ಆಗ್ಬೋದು, ಇಲ್ಲಾಂದರೆ ಇನ್ಫೆಕ್ಷನ್ ಆಗ್ಬೋದು. ಇದರಿಂದಾಗಿ ನೀವು ಎಕ್ಸಾಮ್ ಕಡೆ ಹೆಚ್ಚು ಗಮನ ಕೊಡೋಕ್ಕೆ ಆಗದೇ ಇರ್ಬೋದು ಅಥವಾ ಸರಿಯಾಗಿ ಎಕ್ಸಾಮ್ನ ಬರೀಲಿಕ್ಕೆ ಆಗದೇ ಇರ್ಬೋದು. ನೋಡಿ, ಇದು ಗ್ರೈಂಡ್ ಮಾಡಾದಮೇಲೆ ಈಗ ಅದನ್ನು ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಇದು ಎರಡು ಪೋರ್ಷನ್ ಆಗುತ್ತೆ. ನೀವು ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಬೇಕಾದರೂ ತೊಗೋಬೋದು, ಇಲ್ಲಾಂತಂದರೆ ಇದನ್ನೇ ತ್ರೀ ಅವರ್ಸ್ ಗ್ಯಾಪಲ್ಲಿ ಎರಡು ಸಲ ತೊಗೋಬೋದು. ಇದು ತುಂಬ ಲೈಟ್ ಆಗಿರೋದ್ರಿಂದ ನಿಮಗೆ ಹೆಚ್ಚು ನಿದ್ದೆ ಬರೋದಿಲ್ಲ. ಹಾಗೆಯೇ ಇದರಲ್ಲಿ ನಮಗೆ ಬೇಕಾಗಿರುವಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ನಿಮಗೆ ಕಾನ್ಸಂಟ್ರೇಷನ್ ಹೆಚ್ಚು ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಈ ವಿಡಿಯೋದಲ್ಲಿ ತಿಳಿಸಿರುವಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರದ ಯೂಸ್ಫುಲ್ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಿಮಗೆ ಯಾವುದಾದ್ರೂ ವೀಡಿಯೋಸು ಅಥವಾ ಮಾಹಿತಿ ಬೇಕಾದರೆ comment ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ.